Hello friends, welcome back to Jana Samaya YouTube channel. ಇವತ್ತು ಅಕ್ಟೋಬರ್ ಒಂದು ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಆ ಗುಡ್ ನ್ಯೂಸ್ನ ನಾನು ಸ್ಕ್ರೀನ್ ಶಾಟ್ ಸಮೇತ ಪ್ರೂಫ್ ಸಮೇತ ನಿಮಗೆ ತೋರಿಸ್ತೀನಿ. ಹಾಗಾಗಿ ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇನ್ನು gruhalakshmi ವಿಚಾರಕ್ಕೆ ಮೊದಲನೇದಾಗಿ ತಿಳಿಸೋದಾದರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮೊನ್ನೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಇನ್ನು ಒಂದು ವಾರದಲ್ಲೇ ನಾನು ನಿಮಗೆ ಹಣನ ಹಾಕ್ತೀನಿ, ಮೊದಲನೇ ಒಂದು ಕಂತಿನ ಹಣ ಬಿಡುಗಡೆ ಮಾಡ್ತೀನಿ, ಅದಾದಮೇಲೆ ಇನ್ನೊಂದು ವಾರ ಬಿಟ್ಕೊಂಡು ಎರಡನೇ ಕಂತಿಂದು ಅಂದರೆ ಆಗಸ್ಟ್ ತಿಂಗಳ ಹಣ ಜಮೆ ಮಾಡ್ತೀವಿ ಅನ್ನೋ ಮಾಹಿತಿನ ತಿಳಿಸಿದ್ರು. ಈಗ ನಮಗೆ ಸರ್ಕಾರದ ಕಡೆಯಿಂದ ಜುಲೈ ತಿಂಗಳದು, ಆಗಸ್ಟ್ ತಿಂಗಳದು, ಸೆಪ್ಟೆಂಬರ್ ತಿಂಗಳು ಮೂರು ತಿಂಗಳದು ಆರು ಸಾವಿರ ರೂಪಾಯಿ ಹಣ ಬರಬೇಕಾಗಿದೆ. ಆದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೇವಲ ಒಂದೇ ಒಂದು ಕಂತಿನ ಹಣ ಮಾತ್ರ ನಾವೀಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಇನ್ನು gruhalakshmi ಆಗಿರ್ಬೋದು, ಇನ್ನಿತರ ಗ್ಯಾರಂಟಿ ಯೋಜನೆಗಳು ಕ್ಯಾನ್ಸಲ್ ಆಗಿಬಿಡುತ್ತೆ, ಸರ್ಕಾರದ ಹತ್ರ ದುಡ್ಡಿಲ್ಲ, ಮತ್ತು ಇದನ್ನು ನಡ್ಸ್ಕೊಂಡು ಹೋಗೋಕ್ಕಾಗ್ತಿಲ್ಲ, ಅದಕ್ಕೆ ಇವರು ಹಣನ ಕರೆಕ್ಟಾಗಿ ಹಾಕ್ತಿಲ್ಲ, ಮುಂದೆ ಹಿಂದೆ ಮುಂದೆ ಮಾಡಿ ಹಾಕ್ತಿದ್ದಾರೆ, ಕರೆಕ್ಟಾಗಿ ಕ ಪ್ರತಿ ತಿಂಗಳು ಹಾಕ್ತಿಲ್ಲ ಅಂತ ಬಿ ಜೆ ಪಿ ಅವರು ಆಡ್ಕೋತಾ ಇದ್ದಾರೆ. ಅಂದರೆ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡ್ತಿದ್ದಾರಲ್ಲ ಮೇಡಮ್, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳಿದ್ಕೆ ಅವ್ರು ಏನು ಹೇಳಿದ್ರು, ಇದಕ್ಕಿಂತ ಮುಂಚೆ ನಾವು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನು ಆಶ್ವಾಸನೆ ಕೊಟ್ಟಿದ್ವು, ಅವರು ಎಲೆಕ್ಷನ್ ಗೆಲ್ಲಕ್ಕೋಸ್ಕರ ಈ ರೀತಿ ಹೇಳ್ತಿದ್ದಾರೆ, ಎಲೆಕ್ಷನ್ ಗೆದ್ಮೇಲೆ ಇವರು ಈ ಯಾವುದೇ ಯೋಜನೆಗಳನ್ನ ಜಾರಿಗೆ ತರಲ್ಲ ಅಂತ ಹೇಳಿದ್ರು. ನಾವು ಅಧಿಕಾರಕ್ಕೆ ಬಂದ ನಂತರ ಈ ಎಲ್ಲ ಯೋಜನೆಗಳನ್ನ ಕೂಡ ಜಾರಿಗೆ ತಂದಿದ್ದೀವಿ, ಅದನ್ನು ಉತ್ ಕರೆಕ್ಟಾಗಿ ಕೂಡ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಅವ್ರಿಗೆ ಅದನ್ನು ನೋಡೋಕ್ಕಾಗ್ತಿಲ್ವಲ್ಲ, ಅದಕ್ಕೋಸ್ಕರ ಅವರು ಈ ರೀತಿಯಾಗಿ ಹೇಳ್ತಿದ್ದಾರೆ. ಆದರೆ ಯಾವುದೇ ಗ್ಯಾರಂಟಿ ಯೋಜನೆಗಳನ್ನ ನಾನು ಕ್ಯಾನ್ಸಲ್ ಮಾಡೋದಿಲ್ಲ, ಕಂಟಿನ್ಯೂ ಮಾಡೇ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರು. ಈಗ ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಕಂತಿನ ಹಣ ಬರುತ್ತೆ ಅಂತ ಹೇಳಿದರು, ಎರಡು ಕಂತಿನ ಹಣ ಇನ್ನೊಂದು ವಾರ ಬಿಟ್ಟು ಹಾಕ್ತೀನಿ ಅಂತ ಹೇಳಿದರು. ನೀವು ನೋಡಿದ್ರೆ ಆರು ಸಾವಿರ ರೂಪಾಯಿ ಮೂರು ಕಂತಿನ ಹಣ ಬರ್ತಿದೆ ಅಂತ ಹೇಳ್ತಿದ್ದೀರಲ್ಲ, ಇದು ನಂಬೋದಾ ಇಲ್ವಾ ಅನ್ನೋ ವಿಷಯ ನಿಮ್ಗೆ ಅಂದೇ ಅನಿಸುತ್ತೆ. ಹಾಗಿದ್ಮೇಲೆ ಇದಕ್ಕೂ ಕ್ಲಾರಿಫಿಕೇಶನ್ ಕೊಡಬೇಕು ಅಲ್ವಾ, ಖಂಡಿತವಾಗ್ಲೂ ಕೊಡ್ತೀನಿ. ಹಾಗಾಗಿ ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮತ್ತು ಇನ್ನೂ ಯಾರಾದರೂ ಜನಸಮಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಜನಸಮಯ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ಜಾಯ್ನ್ ಆಗಿ, ಅಲ್ಲೂ ಕೂಡ ನಾನು ಇನ್ಫಾರ್ಮೇಷನ್ಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಇನ್ನು gruhalakshmi ಹಣ ವಿಚಾರಕ್ಕೆ ಬರೋದಾದರೆ ಇನ್ನೊಂದು ವಾರದಲ್ಲಿ ಹಾಕ್ತೀನಿ ಅಂತ ಹೇಳಿದರು. ಇವತ್ತು ಮಂಗಳವಾರ ಆದರೂ ಕೂಡ ಇಲ್ಲಿವರೆಗೂ ಹಣ ಬಿಡುಗಡೆ ಆಗಿಲ್ಲ, ಯಾರಿಗೂ ಕೂಡ gruhalakshmi ಹಣ ಬಂದಿಲ್ಲ, ಒಂದು ಕಂತಿನ ಹಣ ಕೂಡ ಬಂದಿಲ್ಲ. ಆದರೆ ಗೃಹಲಕ್ಷ್ಮಿಯರಿಗೆ ಬೇರೆ ಗುಡ್ ನ್ಯೂಸ್ ಇದೆ, ಆರು ಸಾವಿರ ರೂಪಾಯಿ ಅವ್ರಿಗೆ ತಲುಪಿದೆ, ಬೇರೆ ಯಾವ ಸ್ಕೀಮ್ ಮುಖಾಂತರ ತಲುಪಿದೆ, ಅವ್ರಿಗೆ ಹೇಗೆ ಇದು ಸಿಗುತ್ತೆ ಅನ್ನೋದನ್ನ ಕೂಡ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಕಂಪ್ಲೀಟ್ ನೋಡಿ, ಸ್ಕಿಪ್ ಮಾಡಬೇಡಿ. ಇನ್ನು gruhalakshmi ಒಂದು ವಾರದಲ್ಲಿ ಹಣ ಈಗಾಗಲೇ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ, ಆ ಅಮೌಂಟ್ ಹಾಕ್ತೀವಿ ಅಂತ ಹೇಳಿದರು. ಬಟ್ ಇವತ್ತು ನೋಡಿ ಅಕ್ಟೋಬರ್ ಒಂದನೇ ತಾರೀಕು ಮಧ್ಯಾಹ್ನ ಹನ್ನೆರಡುವರೆ ವಿಡಿಯೋ ಮಾಡ್ತಿದ್ದೀನಿ, ಇಲ್ಲಿವರೆಗೂ ಕೂಡ gruhalakshmi ಹಣ ಯಾರಿಗೂ ಕೂಡ ಜಮೆ ಆಗಿಲ್ಲ. ಇದು ಅಧಿಕೃತವಾದ ಮಾಹಿತಿ. ಆದರೆ ವಿದ್ಯಾರ್ಥಿಗಳಿಗೆ ಬರಬೇಕಾಗಿರುವಂತಹ ಯುವನಿಧಿ ಅಮೌಂಟು ಬಂದಿದೆ, ಬಾಕಿ ಉಳಿದಂತಹ ಎರಡು ತಿಂಗಳ ಹಣ ಒಟ್ಟಿಗೆ ಜಮೆ ಆಗಿರೋದ್ರಿಂದ ಗೃಹಲಕ್ಷ್ಮಿಯರಿಗೂ ಕೂಡ ಇದು ಸಹಾಯ ಆಗೇ ಆಗುತ್ತೆ. ಹೇಗೆ ಅಂದರೆ ನಿಮ್ಮ ಮಕ್ಕಳು ಯಾರಾದರೂ ಡಿಗ್ರಿ, ಡಿಪ್ಲೊಮಾ ಅಥವಾ ಡಬಲ್ ಡಿಗ್ರಿ ಮಾಡಿರೋಂಥವ್ರು ಇತ್ತು ಅಂದರೆ ಅವರಿಗೆ ಯುವನಿಧಿ ಅಮೌಂಟ್ ಬಂದಿರುತ್ತೆ. ಗಣೇಶ ಗೌರಿ ಹಬ್ಬಕ್ಕೆ gruhalakshmi ಹಣ ಬರ್ಬೋದು ಅಂತ ನಾವು ಕಾಯ್ಕೊಂಡಿದ್ದೋ, ಆದರೆ ಆಗಲೂ ಕೂಡ gruhalakshmi ಹಣನ ಬಿಡುಗಡೆ ಮಾಡಲಿಲ್ಲ, ಬದಲಿಗೆ ಯುವನಿಧಿ ಅಮೌಂಟು ಬಂತು. ಈಗ ಯುವನಿಧಿ ಅಮೌಂಟು ಬರುತ್ತೆ ಅನ್ನೋ ಯಾವುದೇ ಮಾಹಿತಿ ಕೊಟ್ಟಿರಲಿಲ್ಲ, gruhalakshmi ಹಣ ಬರಬಹುದು ಅಂತ ನಾವು ನಿನ್ನೆ ಮೊನ್ನೆಯಿಂದ ಎಲ್ಲ ಕಾಯ್ತಾ ಇದ್ದೋ. ಲಕ್ಷ್ಮೀ ಹೆಬ್ಬಾಳ್ಕ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ಮೇಲಂತೂ ಈ ಕ್ಷಣ ಆ ಕ್ಷಣ ಯಾವಾಗ ಬೇಕಾದರೂ ಹಣ ಬರ್ಬೋದು ಅಂತ ನಾವು ಕಾತರದಿಂದ ಕಾಯ್ತಾ ಇದ್ದೋ. ಈಗಲೂ ಕೂಡ gruhalakshmi ಬದಲಾಗಿ ಆರು ಸಾವಿರ ಹಣ ಏನೋ ಜಮೆ ಮಾಡಿದ್ದಾರೆ ಎರಡು ಕಂತಿಂದು, ಆದರೆ ಯುವನಿಧಿ ಅಮೌಂಟು ಕೊಟ್ಟಿದ್ದಾರೆ, gruhalakshmi ಅಮೌಂಟುದು ಕೊಟ್ಟಿಲ್ಲ. ಸದ್ಯಕ್ಕೆ ನಾಳೆ ಮಹಾಲಯ ಅಮಾವಾಸ್ಯೆ ಹಬ್ಬ ಬೇರೆ ಇದೆ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಒಂದು ಖರ್ಚಿಗೋ ಅಥವಾ ಸಹಾಯಕ್ಕಾಗಲಿ ಆ ಯುವನಿಧಿ ಅಮೌಂಟ್ ಮುಖಾಂತರ ಬಂದಿದೆ. ಯಾರಿಗಾದರೂ ವಿದ್ಯೆ ನಿಮ್ಮ ಮಕ್ಕಳಿದ್ರೆ, ಡಿಗ್ರಿ ಮಾಡ್ತಾ ಇದ್ರೆ ಅಥವಾ ಡಬಲ್ ಡಿಗ್ರಿ ವಿದ್ಯಾರ್ಥಿಗಳು ಕೋರ್ಸ್ ಕಂಪ್ಲೀಟ್ ಆಗಿದ್ದು ಯುವನಿಧಿಗೆ ಅಪ್ಲಿಕೇಶನ್ ಹಾಕಿದರೆ ಅವ್ರನ್ನ ಒಮ್ಮೆ ವಿಚಾರಿಸಿ. ಆರು ಸಾವಿರ ರೂಪಾಯಿ ಹಣ ಜಮೆ ಆಗಿದೆ. ಆಗಸ್ಟ್ ತಿಂಗಳದು ಜೊತೆಗೆ ಸೆಪ್ಟೆಂಬರ್ ತಿಂಗಳದು ಎರಡು ಕಂತಿನ ಹಣ ಒಟ್ಟಿಗೆ ಆರು ಸಾವಿರ ನಿನ್ನೆಯಿಂದನೇ ಜಮೆ ಆಗಿದೆ. ಅದು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ. ಮೂರು ಮೂರು ಸಾವಿರ ರೂಪಾಯಿ ಡಿ ಬಿ ಟಿ ಮುಖಾಂತರ ಹಣ ಬಂದಿದೆ ನೋಡಿ, ಸ್ಕ್ರೀನ್ಶಾಟ್ನ ಇಲ್ಲಿ ಹಾಕಿರ್ತೀನಿ ನೋಡಿ. ನಿನ್ನೆ ಮೂವತ್ತು ಒಂಬತ್ತು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮೂರು ಸಾವಿರ ರೂಪಾಯಿ ಅಮೌಂಟು ಡಿ ಬಿ ಟಿ ಮುಖಾಂತರ ಬಂದಿದೆ. ಡಿ ಬಿ ಟಿ ಮುಖಾಂತರ ಯಾವುದೇ ಹಣ ಬರಲಿ, ಅದು ಯುವನಿಧಿ ಅಮೌಂಟ್ ಆಗಿರುತ್ತೆ ಅಥವಾ gruhalakshmi amount ಆಗಿರುತ್ತೆ ಅಥವಾ ಸರ್ಕಾರದಿಂದ ಬಂದಿರುವಂತಹ ಅಮೌಂಟ್ ಆಗಿರುತ್ತೆ. ಸದ್ಯಕ್ಕೆ ಬಂದಿರುವಂಥದ್ದು ಮಾತ್ರ ಯುವನಿಧಿ ಅಮೌಂಟು. gruhalakshmi ಹಣ ಇನ್ನೇನು ಬರಬಹುದು, ಅದು ಕೂಡ ಬಂದಿದ ತಕ್ಷಣ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ವಿಚಾರದಲ್ಲಿ ನಾನು ಹೇಳೋದಾದರೆ ಸದ್ಯಕ್ಕೆ ಇದು ನಿಮಗೆ ಯಾವುದೋ ಒಂದು ರೀತಿಲಿ ಹಣ ಬಂದಿದೆ, ಒಂದು ಸ್ವಲ್ಪ ಹೆಲ್ಪ್ ಆಗಬಹುದು ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.